ಅಯೋಧ್ಯೆಯಲ್ಲಿ ಬಾಲರಾಮ, ಅಂಜನಾದ್ರಿಯಲ್ಲಿ ಶ್ರೀರಾಮ. ಅಲ್ಲಿ ನರೇಂದ್ರ ಮೋದಿ, ಇಲ್ಲಿ Ramachandra R Anaveri. ಶ್ರೀರಾಮನ ನೆಲೆಗಾಗಿ ಸಂಕಲ್ಪ ತೊಟ್ಟಿದ್ದ ಮಹಾನ್ ಭಕ್ತರು. ಆ ಶ್ರೀರಾಮನಿಗಾಗಿ ಈ ರಾಮಚಂದ್ರರಿಗೆ ಎದುರಾಯಿತು ಅಡ್ಡಿ ಆತಂಕಗಳು. ಇದೇ ಹೊತ್ತಿನ ವಿಶೇಷ. ಅಲ್ಲಿ ಬಾಲರಾಮ, ಇಲ್ಲಿ ಶ್ರೀರಾಮ. ನಾನು ಕೆಜೆಹಳ್ಳಿ ಸುರೇಶ್. ಹೌದು ವೀಕ್ಷಕರೇ, ರಾಮ ಜನ್ಮ ಭೂಮಿಗಾಗಿ ನಮ್ಮ ದೇಶದ ಕೋಟ್ಯಾಂತರ ಹಿಂದೂಗಳು ಹಲವು ದಶಕಗಳನ್ನೇ ಕಾಯಬೇಕಾಯಿತು. ತಾಳ್ಮೆ, ತ್ಯಾಗ, ಬಲಿದಾನಗಳ ಫಲವಾಗಿ ಹಿಂದೂಗಳ ಹೃದಯ ಸಾಮ್ರಾಟ ಶ್ರೀರಾಮನ ಭವ್ಯ ಮಂದಿರ ನಿರ್ಮಾಣವಾಯಿತು. ಆ ಮಂದಿರದಲ್ಲಿ ವಿರಾಜಮಾನವಾಗಿ ಬಾಲರಾಮ ನೆಲೆ ನಿಂತಿದ್ದಾನೆ. ಅದಕ್ಕೆ ನಮ್ಮ ಭಾರತೀಯ ಹಿಂದೂಗಳಿಗೆ ಸಿಕ್ಕ ಬಹುದೊಡ್ಡ ಜಯ. ಇದಕ್ಕೆ ಸಂಕಲ್ಪ ತೊಟ್ಟಿದ್ದು ಮಾತ್ರ ದೇಶದ ದೊರೆ ಪ್ರಧಾನಿ ನರೇಂದ್ರ ಮೋದಿ. ಅದೇ ರೀತಿ ತಮ್ಮ ರಕ್ತದ ಕಣಕಣದಲ್ಲೂ ಶ್ರೀರಾಮನ ಆದರ್ಶಗಳನ್ನು ಮೈಗೂಡಿಸಿಕೊಂಡ Ramachandra R Anaveri ಅವರು ಹನುಮನ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟದಲ್ಲಿಯೇ ಶ್ರೀರಾಮ ಪ್ರಭುವಿನ ಮೂರ್ತಿಯನ್ನ ಪ್ರತಿಷ್ಠಾಪಿಸಲಾಯಿತು. ವಿಶೇಷ ಅಂದ್ರೆ ಅಯೋಧ್ಯೆಯಲ್ಲಿ ಬಾಲರಾಮನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆಯ ದಿನದಂದೇ ಅಂಜನಾದ್ರಿ ಬೆಟ್ಟದಲ್ಲಿ ಶ್ರೀರಾಮನ ಪರಮ ಭಕ್ತ Ramachandra R Anaveri ಅವರು ಶ್ರೀರಾಮನ ಮೂರ್ತಿಯನ್ನ ಪ್ರತಿಷ್ಠಾಪಿಸಿದ್ರು. ಆ ಮೂಲಕ ಇತಿಹಾಸದ ಪುಟ ಪುಟಗಳಲ್ಲಿ ದಾಖಲೆ ಬರೆದರು. ಅದರ ಕಂಪ್ಲೀಟ್ ಡೀಟೇಲ್ಸ್ ಎಲ್ಲಿದೆ?
ಅದರ ಫಲವಾಗಿ ಅಯೋಧ್ಯೆಯಲ್ಲಿ ಇವತ್ತು ವಿರಾಜಮಾನನಾಗಿ ದರ್ಶನ ನೀಡ್ತಿದ್ದಾನೆ. ಅಯೋಧ್ಯೆಯಲ್ಲಿ ಶ್ರೀರಾಮನಿಗೆ ನೆಲೆ ಸಿಗಲು ಪ್ರಧಾನಿ ನರೇಂದ್ರ ಮೋದಿಯವರ ಸಂಕಲ್ಪ ದೊಡ್ಡದು. ಅದೇ ರೀತಿ ನಮ್ಮ ಕರ್ನಾಟಕದ ಪರಮ ಪವಿತ್ರ ಪುಣ್ಯ ಕ್ಷೇತ್ರ ಅಂಜನಾದ್ರಿ ಬೆಟ್ಟದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಶ್ವ ರಾಮಾನುಜ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ ಸಂಸ್ಥಾಪಕರು ಹಾಗೂ ಅಶ್ವವೇಗ ವಾಹಿನಿಯ ಮುಖ್ಯಸ್ಥರು ಆದ Ramachandra R ಆನವೇರಿರವರು ಪಂಚಲೋಹದ ಶ್ರೀರಾಮನ ಮೂರ್ತಿಯನ್ನ ಲೋಕಾರ್ಪಣೆ ಮಾಡಿದ್ದಾರೆ. ಶ್ರೀರಾಮನ ಈ ಮೂರ್ತಿ ಇಂದು ಭಕ್ತಿ ಭಾವೈಕ್ಯತೆಯನ್ನ ಮೂಡಿಸುತ್ತಿದೆ. ಪುಣ್ಯ ಕ್ಷೇತ್ರವಾಗಿ ಲಕ್ಷಾಂತರ ಭಕ್ತರ ಪ್ರವಾಸಿ ತಾಣವಾಗಿದೆ. ಕೋಟ್ಯಂತರ ಹಿಂದೂಗಳ ಹಲವು ವರ್ಷಗಳ ಕನಸು ನನಸಾದ ಸುವರ್ಣ ಕಾಲ ಇದು. ಅಯೋಧ್ಯೆಯ ಶ್ರೀರಾಮ ಮಂದಿರದಲ್ಲಿ ಮರ್ಯಾದಾ ಪುರುಷೋತ್ತಮನನ್ನ ನೋಡಿ ಕಣ್ತುಂಬಿಕೊಂಡ ಅಪರೂಪದ ಕ್ಷಣ ಅದು. ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತೆರಡರಂದು ಶ್ರೀರಾಮಲಲ್ಲಾ ಮೂರ್ತಿ ಲೋಕಾರ್ಪಣೆಗೊಂಡಿತು. ಸಾವಿರದ ಒಂಬೈನೂರ ತೊಂಬತ್ತೆರಡು ಡಿಸೆಂಬರ್ ಆರು ನಾವು ಭಾರತೀಯರು ಎಂದೂ ಮರೆಯಲು ಸಾಧ್ಯವೇ ಇಲ್ಲ. ಹಿಂದೂಗಳ ಪವಿತ್ರ ಭೂಮಿ ಅಯೋಧ್ಯೆ ಶ್ರೀರಾಮ ಮಂದಿರದ ಸ್ಥಳದಲ್ಲಿ ಮಸೀದಿ ನಿರ್ಮಾಣಗೊಂಡಿದೆ ಎಂದು ಸಂಘ ಪರಿವಾರ ಕಾರ್ಯಕರ್ತರು ಅದನ್ನ ಧ್ವಂಸಗೊಳಿಸಿದ್ರು. ಇದಾದ ಬಳಿಕ ಇಡೀ ದೇಶದಲ್ಲಿ ನಡೆದ ಕೋಮು ಗಲಭೆಗಳಲ್ಲಿ ಎರಡು ಸಾವಿರಕ್ಕೂ ಹೆಚ್ಚು ಜೀವಗಳು ಬಲಿಯಾಗಿದ್ದವು. ಅಯೋಧ್ಯೆ ರಾಮ ಜನ್ಮಭೂಮಿ ವಿವಾದದ ಕೇಂದ್ರ ಬಿಂದು ಆಗಿತ್ತು. ಹಿಂದೂಗಳ ಆರಾಧ್ಯ ದೈವ ಶ್ರೀರಾಮನ ಜನ್ಮಸ್ಥಳವೇ ರಾಮ ಜನ್ಮಭೂಮಿ. ಗರುಡ ಪುರಾಣದ ಪ್ರಕಾರ ನಮ್ಮ ದೇಶದಲ್ಲಿರುವ ಹಿಂದೂಗಳ ಏಳು ಪ್ರಮುಖ ಪವಿತ್ರ ಕ್ಷೇತ್ರಗಳ ಪೈಕಿ ಅಯೋಧ್ಯೆಯು ಒಂದು. ಸಾವಿರದ ಐನೂರ ಇಪ್ಪತ್ತೈದರಲ್ಲಿ ಮೊಘಲ್ ದೊರೆ ಬಾಬರ್ ಭಾರತದ ಮೇಲೆ ದಾಳಿ ಮಾಡಿ ಉತ್ತರ ಭಾರತವನ್ನ ತನ್ನ ಅಧೀನಕ್ಕೆ ಪಡೆದುಕೊಂಡಿದ್ದ. ಬಾಬರ್ನ ಜನರಲ್ ಮೀರ್ ಬಾಖಿ ಸಾವಿರದ ಐನೂರ ಇಪ್ಪತ್ತೆಂಟರಲ್ಲಿ ಅಯೋಧ್ಯೆಗೆ ಆಗಮಿಸಿ ಅಯೋಧ್ಯೆಯಲ್ಲಿದ್ದ ರಾಮ ದೇಗುಲವನ್ನ ನಾಶಪಡಿಸಿದ್ರು. ಆ ಜಾಗದಲ್ಲಿ ಬಾಬ್ರಿ ಮಸೀದಿಯನ್ನ ನಿರ್ಮಾಣ ಮಾಡಿದ್ರು. ಈ ಕಾರಣದಿಂದಲೇ ಅಯೋಧ್ಯೆ ರಾಮ ಜನ್ಮಭೂಮಿ ವಿವಾದ ಹುಟ್ಟಿಕೊಂಡಿತ್ತು. ಮುಂದೆ ಈ ಮಸೀದಿ ಇದ್ದ ಜಾಗದಲ್ಲೇ ರಾಮ ಮಂದಿರ ನಿರ್ಮಾಣಕ್ಕೆ ಹಿಂದೂಗಳ ಹೋರಾಟ ಮತ್ತು ಪ್ರತಿಭಟನೆಗಳು ನಡೆದವು. ನಂತರ ಸಾವಿರದ ಒಂಬೈನೂರ ತೊಂಬತ್ತೆರಡು ಡಿಸೆಂಬರ್ ಆರರಂದು ವಿಶ್ವ ಹಿಂದೂ ಪರಿಷತ್ ಸೇರಿದಂತೆ ಹಲವು ಸಂಘಟನೆಗಳು ಬಾಬ್ರಿ ಮಸೀದಿಯನ್ನ ಧ್ವಂಸ ಮಾಡಿದ್ರು.
ಈ ಸಮಯದಲ್ಲಿ ಎಲ್ ಕೆ ಅಡ್ವಾಣಿ ಅವರು ಸಹ ಹಿಂದೂ ಸಂಘಟನೆಗೆ ದೊಡ್ಡ ಬಲವನ್ನ ತುಂಬಿದ್ರು. ಅದಕ್ಕಾಗಿ ರಥಯಾತ್ರೆಯೊಂದನ್ನ ಆಯೋಜಿಸಿದ್ರು. ಸಾವಿರದ ಒಂಬೈನೂರ ತೊಂಬತ್ತರ ಸೆಪ್ಟೆಂಬರ್ ಇಪ್ಪತ್ತೈದರಂದು ಗುಜರಾತಿನ ಸೋಮನಾಥ್ ಮಂದಿರದಿಂದ ತಮ್ಮ ಮಹತ್ತರವಾದ ರಥಯಾತ್ರೆಯನ್ನ ಆರಂಭಿಸಿದ್ರು. ಈ ಅಪರೂಪದ ರಥದಲ್ಲಿ ಅಡ್ವಾಣಿ ಕುಳಿತು ದೇಶಾದ್ಯಂತ ಹತ್ತು ಸಾವಿರ ಕಿಲೋಮೀಟರ್ ಸುತ್ತಾಡಿದ್ರು. ಸಂಘ ಪರಿವಾರದ ಸಾವಿರಾರು ಕರ ಸೇವಕರು ಅವರ ಜೊತೆಯಲ್ಲೇ ಪಾಲ್ಗೊಂಡ್ರು. ದಿನಕ್ಕೆ ಮುನ್ನೂರು ಕಿಲೋಮೀಟರ್ನಂತೆ ಸುತ್ತಾಡಿದ್ರು. ದೇಶದ ಹಳ್ಳಿ ಹಳ್ಳಿಗಳನ್ನು ತಿರುಗಾಡಿ ದಿನಕ್ಕೆ ಸರಾಸರಿ ಆರು ಜಾಥಾಗಳಲ್ಲಿ ಭಾಗವಹಿಸಿ ಹಿಂದೂ ಜಾಗೃತಿಯ ಭಾಷಣಗಳನ್ನ ಮಾಡಿದ್ರು. ಅದು ಹೋದ ದಾರಿಯಲ್ಲೆಲ್ಲ ಹಿಂದೂ ಮುಸ್ಲಿಂ ಘರ್ಷಣೆಗಳು ಸಾಮಾನ್ಯವಾಗಿದ್ದವು. ಉತ್ತರ ಪ್ರದೇಶದಲ್ಲಿ ಅಯೋಧ್ಯೆಯನ್ನು ಸಮೀಪಿಸಲು ಯತ್ನಿಸಿದ ಒಂದೂವರೆ ಲಕ್ಷ ಕರಸೇವಕರನ್ನ ಬಂಧಿಸಲಾಯಿತು. ಆದ್ರೂ ಸಾವಿರಾರು ಕರಸೇವಕರು ಬಾಬ್ರಿ ಮಸೀದಿಗೆ ಮುತ್ತಿಗೆ ಹಾಕಿದ್ರು. ಪರಿಸ್ಥಿತಿ ವಿಕೋಪಕ್ಕೆ ತಿರುಗಿತು. ಇದೇ ಸಮಯದಲ್ಲಿ ದೇಶಾದ್ಯಂತ ಗಲಭೆಗಳು ಹೊತ್ತಿ ಉರಿಯುತ್ತಿದ್ದವು. ಈ ರಥಯಾತ್ರೆ ಮುಂದೆ ಬಿಜೆಪಿಗೆ ದೊಡ್ಡ ಶಕ್ತಿಯಾಯಿತು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಒಮ್ಮೆ ಸಾವಿರಾರು ಕರಸೇವಕರು ಬಾಬ್ರಿ ಮಸೀದಿಗೆ ಮುತ್ತಿಗೆ ಹಾಕಲು ನಿರ್ಧರಿಸಿದ್ರು. ಆದ್ರೆ ಆ ಸಮಯದಲ್ಲಿ ಸಾಧ್ಯವಾಗಲಿಲ್ಲ. ಈ ಪರಿಸ್ಥಿತಿಯನ್ನು ನಿಯಂತ್ರಿಸಲು ಭದ್ರತಾ ಪಡೆಗಳು ಗುಂಡು ಹಾರಿಸಿದವು. ಕರಸೇವಕರ ತಮ್ಮ ನಿರ್ಧಾರವನ್ನ ಮುಂದೂಡಲಾಯಿತು. ಸಾವಿರದ ಒಂಬೈನೂರ ತೊಂಬತ್ತೆರಡರ ಡಿಸೆಂಬರ್ ಎರಡರಂದು ಸುಮಾರು ಅರವತ್ತು ಸಾವಿರ ಕರಸೇವಕರು ಅಯೋಧ್ಯೆಯಲ್ಲಿ ಸೇರಿದ್ರು. ಅಲ್ಲಿನ ಮಸೀದಿಗಳಿಗೆ ಕರಸೇವಕರು ಹಾನಿ ಮಾಡಿದ್ರು. ಆದ್ರೂ ಜನರನ್ನ ತಡೆಯಲು ರಾಜ್ಯದ ಬಿಜೆಪಿ ಸರ್ಕಾರ ಮುಂದಾಗಲಿಲ್ಲ. ಇನ್ನಷ್ಟು ಹೆಚ್ಚಿನ ಪಡೆ ರವಾನಿಸಲು ಜಿಲ್ಲಾಡಳಿತ ಕೋರಿದ್ರೂ ಸರ್ಕಾರ ಅದನ್ನ ನಿರಾಕರಿಸಿತು. ಡಿಸೆಂಬರ್ ನಾಲ್ಕರಂದು ಸ್ಥಳದಲ್ಲಿದ್ದ ಕರಸೇವಕರ ಸಂಖ್ಯೆ ಎರಡು ಲಕ್ಷ ದಾಟಿತು. ಮಧ್ಯರಾತ್ರಿ ಎಲ್ ಕೆ ಅಡ್ವಾಣಿ, ಮುರಳಿ ಮನೋಹರ ಜೋಶಿ ಅಯೋಧ್ಯೆ ತಲುಪಿದ್ರು. ಜಿಲ್ಲೆಯ ಅಧಿಕಾರಿಗಳು ಅವರನ್ನ ಭೇಟಿ ಮಾಡಿದಾಗ ಶಾಂತಿಯುತ ಕರಸೇವೆ ನಡೆಸುವ ಭರವಸೆಯನ್ನ ನಾಯಕರು ನೀಡಿದ್ರು. ಡಿಸೆಂಬರ್ ಆರರಂದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಬಿಜೆಪಿ ಮತ್ತು ವಿಎಚ್ಪಿ ನಾಯಕರು ಪೂಜೆ ನಡೆಸಲು ಉದ್ದೇಶಿಸಿದ ವೇದಿಕೆಗೆ ಆಗಮಿಸಿದ್ರು ಮತ್ತು ಸಾಂಕೇತಿಕ ಕರಸೇವೆ ನಡೆಸಿದ್ರು. ಅದೇ ವೇಳೆಗೆ ಅಡ್ವಾಣಿ, ಉಮಾಭಾರತಿ ಕರಸೇವಕರನ್ನ ಪ್ರಚೋದಿಸುವಂತಹ ಭಾಷಣ ಮಾಡಿದ್ರು ಎಂದು ಹೇಳಲಾಗಿತ್ತು. ಮಧ್ಯಾಹ್ನ ಹನ್ನೆರಡು ಹದಿನೈದಕ್ಕೆ ಕರಸೇವಕನೊಬ್ಬ ಗುಮ್ಮಟದ ಮೇಲ್ಭಾಗಕ್ಕೆ ಹತ್ತಿ ಕೇಸರಿ ಧ್ವಜ ಹಾರಿಸೇ ಬಿಟ್ಟಿದ್ದ.
ಒಬ್ಬ ಕರಸೇವಕನ ಮುತ್ತಿಗೆಯಿಂದ ಶುರುವಾಗಿ ಸಾವಿರಾರು ಕರಸೇವಕರು ಮಸೀದಿಗೆ ಮುತ್ತಿಗೆ ಹಾಕಿಯೇ ಬಿಟ್ರು. ಗುಂಬಜನ್ನ ಒಡೆಯತೊಡಗಿದ್ರು. ಸಾವಿರಾರು ಕರಸೇವಕರು ಇದ್ದಕ್ಕಿದ್ದಂತೆ ಆವರಣದೊಳಗೆ ನುಗ್ಗಿಬಿಟ್ಟರು. ಈ ಜನಪ್ರವಾಹವನ್ನ ಎದುರಿಸಲಾಗದೆ ಕಡಿಮೆ ಸಂಖ್ಯೆಯಲ್ಲಿದ್ದ ಪೊಲೀಸರು ಅಸಹಾಯಕರಾದ್ರು. ಕರಸೇವಕರು ಗರ್ಭಗೃಹಕ್ಕೆ ತೆರಳಿ ಅಲ್ಲಿನ ವಿಗ್ರಹ ಮತ್ತು ಕಾಣಿಕೆ ಡಬ್ಬವನ್ನ ಸುರಕ್ಷಿತ ಸ್ಥಳಕ್ಕೆ ಕೊಂಡೊಯ್ದ್ರು. ಭದ್ರತಾ ಪಡೆಗಳು ಮೂಕ ಪ್ರೇಕ್ಷಕರಾಗಿ ಇದ್ದುದರಿಂದ ಕಟ್ಟಡವನ್ನ ಕೆಡವಲು ಕರಸೇವಕರಿಗೆ ಸಾಕಷ್ಟು ಸಮಯ ಸಿಕ್ಕಿತು. ಒಂದು ಐವತ್ತೈದಕ್ಕೆ ಮೊದಲ ಗುಮ್ಮಟ ನೆಲಸಮವಾಯಿತು. ಸಂಜೆಯ ಹೊತ್ತಿಗೆ ಇಡೀ ಕಟ್ಟಡ ನಾಶವಾಯಿತು. ಮೂರು ಮೂವತ್ತಕ್ಕೆ ಅಯೋಧ್ಯೆಯಲ್ಲಿ ಕೋಮು ಗಲಭೆ ಆರಂಭವಾಯಿತು. ಸಂಜೆ ಆರು ನಲವತ್ತೈದಕ್ಕೆ ಮುಖ್ಯಮಂತ್ರಿ ಕಲ್ಯಾಣ್ ಸಿಂಗ್ ರಾಜೀನಾಮೆ ನೀಡಿದ್ರು. ಐನೂರು ವರ್ಷಗಳ ಬಳಿಕ ಅಯೋಧ್ಯೆ ಶ್ರೀರಾಮ ತನ್ನ ಮಂದಿರದ ಒಳಗೆ ಪ್ರವೇಶಿಸಿದ್ದಾನೆ. ಈ ಅಪರೂಪದ ಕ್ಷಣಗಳನ್ನ ಇಡೀ ವಿಶ್ವವೇ ಅಯೋಧ್ಯೆಯತ್ತ ತಿರುಗಿ ನೋಡಿತು. ಇದೆಲ್ಲ ಒಬ್ಬ ವ್ಯಕ್ತಿಯಿಂದ ಆಗಲಿಲ್ಲ, ಒಬ್ಬ ಕರಸೇವಕನಿಂದ ಆಗಲಿಲ್ಲ, ಒಂದು ಸಂಘಟನೆಯಿಂದ ಆಗಲಿಲ್ಲ, ಒಬ್ಬ ಹಿಂದೂ ಮುಖಂಡನಿಂದ ಆಗಲಿಲ್ಲ. ಬದಲಾಗಿ ಕೋಟಿ ಕೋಟಿ ಭಾರತೀಯರ ಸಂಕಲ್ಪ, ಲಕ್ಷಾಂತರ ಕರಸೇವಕರ ತ್ಯಾಗ ಬಲಿದಾನಗಳಿಂದ ಅಯೋಧ್ಯೆ ಶ್ರೀರಾಮ ಮಂದಿರ ಉದ್ಘಾಟನೆಗೊಂಡು ಶ್ರೀರಾಮಲಲ್ಲ ವಿರಾಜಮಾನರಾಗಿ ಭಕ್ತರಿಗೆ ದರ್ಶನ ನೀಡ್ತಿದ್ದಾನೆ. ಇದೆಲ್ಲಕ್ಕಿಂತ ಮುಖ್ಯವಾಗಿ ಪ್ರಧಾನಿ ನರೇಂದ್ರ ಮೋದಿಯವರ ನಿರಂತರ ಪರಿಶ್ರಮ, ಅವರ ಬಲವಾದ ಸಂಕಲ್ಪದಿಂದ ಇವತ್ತು ಭವ್ಯ ರಾಮ ಮಂದಿರದಲ್ಲಿ ಶ್ರೀರಾಮ ಪ್ರಭು ನೆಲೆಸಿದ್ದಾನೆ.
ಅರವತ್ತು ವರ್ಷಗಳ ಕಾನೂನು ಹೋರಾಟದ ನಂತರ ವಿವಾದಿತ ಸ್ಥಳವೇ ಪ್ರಭು ಶ್ರೀರಾಮಚಂದ್ರನ ಜನ್ಮಸ್ಥಾನವೆಂದು ಹೇಳಲಾಯಿತು. ಇದು ಹಿಂದೂಗಳಿಗೆ ಸಿಕ್ಕ ಮೊದಲ ಜಯ. ಆದರೆ ಆನಂತರದ ಕನಸನ್ನ ನನಸು ಮಾಡಿದ್ದು ನಮ್ಮ ದೇಶದ ಹೆಮ್ಮೆಯ ನರೇಂದ್ರ ಮೋದಿ ಅವರು. ಮೋದಿಯವರ ಕನಸಿನ ಶ್ರೀರಾಮ ಪುಣ್ಯಸ್ಥಳ ಅಯೋಧ್ಯೆ ಆಗಿದ್ರೆ, Ramachandra R ಆನವೇರಿಯವರ ಶ್ರೀರಾಮ ಪ್ರಭುವಿನ ಪುಣ್ಯ ಕ್ಷೇತ್ರ ಅಂಜನಾದ್ರಿ ಬೆಟ್ಟ. ಮುಂದೇನಾಯ್ತು ನೋಡೋಣ ಸಣ್ಣ ಬ್ರೇಕ್ನ ನಂತರ.
ಹೆಜ್ಜೆ ಹೆಜ್ಜೆಗೂ ಸಮಾಜ ಸೇವೆಯನ್ನೇ ಉಸಿರಾಗಿಸಿಕೊಂಡಿರುವ ನಮ್ಮ ಅಶ್ವವೇಗ ವಾಹಿನಿಯ ಸಂಸ್ಥಾಪಕರಾಗಿರುವ Ramachandra R Anaveri ಅವರು ಶ್ರೀರಾಮನಿಗಾಗಿ ಬಹುದೊಡ್ಡ ಸಂಕಲ್ಪವನ್ನ ತೊಟ್ಟಿದ್ರು. ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಯ ದಿನದಂದೇ ಅಂಜನಾದ್ರಿ ಬೆಟ್ಟದ ಮೇಲೆ ಒಂಬತ್ತು ಅಡಿ ಎತ್ತರದ ಪಂಚಲೋಹದ ಶ್ರೀರಾಮ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಯಿತು. ಈ ಶುಭ ಕಾರ್ಯಕ್ಕೆ ಸರ್ಕಾರದ ಜೊತೆ ಗಂಗಾವತಿ ಶಾಸಕ ಜಿ ಜನಾರ್ದನ ರೆಡ್ಡಿಯವರು ಸಹ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಹಲವಾರು ಅಡ್ಡಿ ಆತಂಕಗಳ ನಡುವೆಯೇ ಯಾವುದನ್ನು ಲೆಕ್ಕಿಸದೆ ಧೈರ್ಯದಿಂದ ಶ್ರೀರಾಮನ ಮೂರ್ತಿಯನ್ನ ಲೋಕಾರ್ಪಣೆ ಮಾಡಲಾಯಿತು. ಅದರ ಕಂಪ್ಲೀಟ್ ರಿಪೋರ್ಟ್.
ಶ್ರೀರಾಮಚಂದ್ರ ಪ್ರಭು ತನ್ನ ರಾಜ್ಯದ ಸುಭಿಕ್ಷೆಗಾಗಿ ಹಾತೊರೆಯುತ್ತಿದ್ರೆ ಈ Ramachandra R ಆನವೇರಿರವರು ಸದಾ ಲೋಕ ಕಲ್ಯಾಣಕ್ಕಾಗಿ ಶ್ರಮಿಸುತ್ತಿರುವ ಮಹಾನ್ ರಾಷ್ಟ್ರೀಯವಾದಿ. ಸುಭದ್ರ ರಾಷ್ಟ್ರದ ಜೊತೆಗೆ ಸಮ ಸಮಾಜದ ನಿರ್ಮಾಣಕ್ಕಾಗಿ ಸದಾ ಚಿಂತಿಸುತ್ತಿರುವ ಮಹಾನ್ ದೇಶಭಕ್ತ ರಾಮಚಂದ್ರ ಆರ್ ಆನವೇರಿರವರು. ಸಮಾಜ ಸೇವೆಗೂ ಸೈ, ಧರ್ಮ ರಕ್ಷಣೆಗೂ ಸೈ. ಸಮಾಜವನ್ನ ಪ್ರೀತಿಸ್ತಾ ಧರ್ಮವನ್ನ ಗೌರವಿಸ್ತಾ ಬರ್ತಿದ್ದಾರೆ. ಧರ್ಮಕ್ಕೆ ಎಲ್ಲಿ ಆಪತ್ತು ಬಂದಿರುತ್ತೋ ಅಲ್ಲಿ ಧರ್ಮ ವಿರೋಧಿಗಳಿಗೆ ತಕ್ಕ ಬುದ್ಧಿ ಕಲಿಸಿದ ಅದೆಷ್ಟೋ ಉದಾಹರಣೆಗಳಿವೆ. ಇದೀಗ ಒಂದು ಹೆಜ್ಜೆ ಮುಂದಿಟ್ಟು ಶ್ರೀರಾಮ ಪ್ರಭುವಿನ ಪರಮ ಭಕ್ತನಾಗಿರುವ Ramachandra R ಆನವೇರಿರವರು ಮೊಟ್ಟ ಮೊದಲ ಬಾರಿಗೆ ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಅಂಜನಾದ್ರಿ ಬೆಟ್ಟದಲ್ಲಿ ಪಂಚಲೋಹದ ಶ್ರೀರಾಮಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ.
Ramachandra R Anaveri ಅವರ ಮನಸ್ಸು ಸದಾ ಈ ಸಮಾಜಕ್ಕಾಗಿ, ಈ ರಾಷ್ಟ್ರಕ್ಕಾಗಿ ಏನಾದ್ರೂ ಒಂದು ಕೊಡುಗೆ ಕೊಡಬೇಕೆಂದು ಹಾತೊರೆಯುತ್ತಿರುತ್ತದೆ. ಶ್ರೀ Ramanujacharya ರ ಪರಮ ಭಕ್ತರಾಗಿರುವ ರಾಮಚಂದ್ರ ಆನವೇರಿರವರು ರಾಷ್ಟ್ರೀಯವಾದಿಯಾಗಿ ಧರ್ಮಕ್ಕೆ ಆಪತ್ತು ಬಂದಾಗ ಧ್ವನಿ ಎತ್ತಿ ಪ್ರತಿಭಟಿಸುತ್ತಾ ಬರ್ತಿದ್ದಾರೆ. ಸನಾತನ ಧರ್ಮ ತತ್ವ ಸಿದ್ಧಾಂತಗಳನ್ನ ಮೈಗೂಡಿಸಿಕೊಂಡು ಆಧುನಿಕತೆಯತ್ತ ಹೆಜ್ಜೆ ಇಟ್ಟರು. ಕಾಲ ಕಾಲಕ್ಕೆ ಹೊಸ ಹೊಸ ಪ್ರಯತ್ನಗಳಿಗೆ ಕೈ ಈ ಶುಭ ಕಾರ್ಯಕ್ಕೆ ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರ ಇದಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸಿತ್ತು. ಇಷ್ಟು ಮಾತ್ರವಲ್ಲ, ಗಂಗಾವತಿ ತಾಲೂಕಿನ ಶಾಸಕ ಜಿ ಜನಾರ್ದನ ರೆಡ್ಡಿ ಕೂಡ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಶ್ರೀರಾಮನ ಮೂರ್ತಿ ಪ್ರತಿಷ್ಠಾಪನೆಗೆ ತಡೆಯುತ್ತಾ ಬಂದರು. ಆದ್ರೆ ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದ ರಾಮಚಂದ್ರರವರು ಅಂದುಕೊಂಡ ಶುಭ ಮುಹೂರ್ತದಲ್ಲಿಯೇ ಅಂಜನಾದ್ರಿ ಬೆಟ್ಟದ ಮೇಲೆ ಶ್ರೀರಾಮ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ದಾಖಲೆ ಬರೆದ್ರು.
भक्ति के उद्गम स्थल कर्नाटक किष्किंधा हनुमान जन्मभूमि अंजनी पर्वत किष्किंधा वेद वर्णित जगह है, जहां बताया जाता जो भक्ति की उद्गम स्थल है ये, उसका पूर्ण प्रमाण रामचंद्र जी, राम जी के नौ फीट की मूर्ति अंजनी पर्वत पर पंच धातु का समर्पण किया है। पूरे उत्साह, पूरे परिवार के उत्साह के साथ, पूरे टीम के, अश्ववेगा चैनल टीम के सारे कार्यकर्ता पूरे दिल के साथ समर्पण विग्रह, छोटा सा उत्सव मूर्ति भी उन्होंने समर्पण किया है और नौ फीट का राम जी का मूर्ति समर्पित किया है हनुमान जन्मभूमि अंजनी पर्वत किष्किंधा पर।
आज राम जी की प्राण प्रतिष्ठा, नवनिर्मित नव नूतन मूर्ति की प्राण प्रतिष्ठा अयोध्या में हुआ। ये काफ़ी पूरे विश्व के सभी जीव मात्र के लिए उत्साह और उल्लास का दिन है। इस अवसर पर इन्होंने राम जी की मूर्ति का अर्पण किया है। भगवान राम जी सदैव इनके परिवार और पूरे सनातन धर्मी के साथ साथ जितने भी विश्व के ब्रह्म तीनों लोक में जितने भी जीव जंतु हैं, सब पर राम जी की कृपा बना रहे और राम जी सबकी आदर्श का केंद्र पहले से हैं। त्रेता युग यानी कि लगभग सत्रह लाख बरस पहले से राम जी सनातन धर्म के साथ साथ प्रत्येक मानव मानवता का आदर्श रहा है। उन्होंने उनके कर्तव्य, उनके कर्म, उनके विवेक हम सब के लिए एक मार्गदर्शक है। हम सब उनके विचार का आदर करें, सम्मान करें और इतनी उदारता, जितना राम जी ने अपने जीवन में उदारता दिखाया है, लोगों को संदेश दिया है, शायद ही किसी भी जगह मिलता हो। इसीलिए हम सब मूर्ति की पूजा की व्यवस्था सोचते हैं, जो उनके चित्र देख करके हम में उनके आदर्श, उनके कर्म की चेतना जगे। और इस अवसर पर इन्होंने बड़ी उत्साह के साथ राम जी की नौ फुट की मूर्ति अर्पण किया है, जिससे उनके वो चित्र का दर्शन करके लोगों में एक जागृति आवे, उत्साह आवे। ये बहुत ही प्रसन्नता का विषय है। भगवान सदैव इन सब पर कल्याण बनाए रखे।
ಯಾವೊಬ್ಬ ವ್ಯಕ್ತಿಯೂ ಮಾಡಿರದ ಧಾರ್ಮಿಕ ಕಾರ್ಯವನ್ನ ರಾಮಚಂದ್ರರವರು ಮಾಡಿ ತೋರಿಸಿದ್ದಾರೆ. ಆ ಮೂಲಕ ಅಂಜನಾದ್ರಿ ಬೆಟ್ಟಕ್ಕೆ ಶ್ರೀರಾಮನ ದರ್ಶನ ಪಡೆಯಲು ರಾಜ್ಯದ ಮೂಲೆ ಮೂಲೆಗಳಿಂದ ಭಕ್ತ ಸಾಗರವೇ ಹರಿದು ಬರುತ್ತಿದೆ. ಸ್ಥಳೀಯ ಶಾಸಕನ ಯಾವ ಬೆದರಿಕೆಗಳಿಗೆ ಹೆದರದೆ ಶ್ರೀರಾಮಮೂರ್ತಿ ಪ್ರತಿಷ್ಠಾಪನೆ ಬಹುದೊಡ್ಡ ಕನಸನ್ನ ನನಸು ಮಾಡಿಕೊಂಡರು. ಇದು Ramachandra R Anaveri ಅವರ ಸಾಧನೆ ಅಲ್ಲದೆ ಮತ್ತೇನು? ಯಾವೊಬ್ಬ ರಾಜಕಾರಣಿ, ಯಾವ ಸರ್ಕಾರ ಕೂಡ ಮಾಡಿರದ ಕಾರ್ಯವನ್ನ ಇವರು ಮಾಡಿ ತೋರಿಸಿದ್ದಾರೆ. ಆ ಮೂಲಕ ಶ್ರೀರಾಮಚಂದ್ರರ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ.
ಇದು ಈ ಹೊತ್ತಿನ ಅಶ್ವವೇಗ ಸ್ಪೆಷಲ್. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್.